Hello friends, Veena's Kitchenಗೆ ಸ್ವಾಗತ. ನಾನಿವತ್ತೊಂದು ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ಹಣ್ಣಿನಿಂದ ಮಾಡಿದಂತಹ ಹೊಸ ಚಟ್ನಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದನ್ನ ಅನ್ನಕ್ಕೆ ಹಾಕೊಂಡು ಕೊಬ್ಬರಿ ಎಣ್ಣೆ ಹಾಕೊಂಡು ತಿಂತಾ ಇದ್ರೆ ಆ ಗಮ್ಮತ್ತೇ ಬೇರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದಕ್ಕೇನು ಜಾಸ್ತಿ ಐಟಮು ಸಹ ಬೇಕಾಗೋದಿಲ್ಲ. ಇದನ್ನು ತಿಂತಾ ಇದ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ಕೊತ್ತಂಬರಿ ಸೊಪ್ಪಿನ ಚಟ್ನಿಗೆ ಒಂದು ಅರ್ಧ ಕಟ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಲ್ಲುಪ್ಪು, ಮತ್ತು ಒಂದು ಸಣ್ಣ ಗಾತ್ರದ ಈರುಳ್ಳಿ, 3-4 ಹಸಿಮೆಣಸು, ಮತ್ತು ತುಂಬ ಖಾರ ಬರಲಿ ಅಂತ ನಾನು ಈ ಚಿಕ್ಕ ಚಿಕ್ಕ ಗಾತ್ರದ ಜೀರಿಗೆ ಮೆಣಸನ್ನು ತಗೊಂಡಿದ್ದೀನಿ. ಮತ್ತು ಅರ್ಧ ಟೇಬಲ್ ಸ್ಪೂನ್ ಬೆಲ್ಲ, ಮತ್ತು ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಮಾಡೋದು ಬೇಡ, ಏನು ಬೇಡ, ಫಟಾಫಟ್ ಅಂತ 5 ನಿಮಿಷಕ್ಕೆಲ್ಲ ಈ ಗೊಜ್ಜು ರೆಡಿಯಾಗಿ ಹೋಗುತ್ತೆ. ಇದಿಷ್ಟನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸನ್ನ ಸಣ್ಣಕ್ಕೆ ಮುರಿದು ಹಾಕೊಳ್ಳೋಣ. ಇವೆಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಹುಣಸೆ ಹಣ್ಣನ್ನು ಸಹ ನೀರು ಸಮೇತ ಹುಣಸೆ ಹಣ್ಣನ್ನು ಈ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಇದನ್ನ ಮಿಕ್ಸಿ ಮಾಡ್ಕೊಂಡು ಬರೋಣ. ಇವಾಗ ಇದು ಚಟ್ನಿ ರುಬ್ಕೊಂಡಾಗಿದೆ. ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಹುಣಸೆ ಹಣ್ಣು ಎಷ್ಟು ನೆನೆಸಿದ್ದೋ ಅಷ್ಟೇ ನೀರು ಮಾತ್ರ ಹಾಕೊಂಡಿರೋದು ನಾನು, ಮತ್ತೆ ನೀರು ಹಾಕೊಂಡಿಲ್ಲ. ಅಷ್ಟೇ ನೀರು ಸಾಕಾಗತ್ತೆ ಈ ಚಟ್ನಿಗೆ. ತುಂಬ ನೀರು ಮಾಡ್ಕೋಬಾರ್ದು. ಒಂದು 5 ನಿಮಿಷದೊಳಗಡೆ ಎಲ್ಲ ಈ ಚಟ್ನಿ ರೆಡಿ ಆಗೋಗುತ್ತೆ. ನೋಡಿ, ಇಷ್ಟು ಹದ ಇದ್ರೆ ಸಾಕು. ದಿನ ಸಾರು ಹುಳಿ ತಿಂದು ಬೇಜಾರಾಗಿದ್ರೆ ಈ ಚಟ್ನಿನ ಒಮ್ಮೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ ಹಾಗೂ ರುಚಿಯಾಗೂ ಸಹ ಇರುತ್ತೆ. ಫಟಾಫಟ್ ಅಂತ ಆಗೋಗುತ್ತೆ. ಮನೆಯವರೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತೆ ಇದು ಬೋಂಡಾ ಬಜ್ಜಿ ಮೆಣಸಿನಕಾಯಿ ಬೋಂಡಾ ಮಾಡಿದ್ರೇನೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಈ ಚಟ್ನಿ ಹಾಕೊಂಡು ತಿನ್ಲಿಕ್ಕೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. Thank you.